ಮಾತರಂ ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಳ ಶೋಭಿನಿ ಸುಹಾಸಿನಿ ಸುಮಧುರ ಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ ಕೋಟಿ ಕೋಟಿ ಭುಜೈ ಧೃತ ಕರ ಕರವಾಲೆ ಅಬಲಾ ಕೆನು ಮಾ ಯತೋ ಬಲೆ ಬಹುಬಲದಾಯಿನಿ ನಮಾಮಿ ತಾರಿಣಿ ತ್ರಿಪುದಳವಾರಿಣಿ ಮಾತರಂ ವಂದೇ ಮಾತರಂ. ತುಮಿ ವಿದ್ಯಾ ತುಮಿ ಧರ್ಮ ತುಮಿ ಹೃದಯ ತುಮಿ ಮರ್ಮ ತ್ವಂ ಹಿ ಪ್ರಾಣ ಶರೀರೇ ಪಾದೆ ತುಮಿ ಮಾ ಶಕ್ತಿ ಹೃದಯೇ ತುಮಿ ಮಾ ಭಕ್ತಿ ತೋಮಾರಿ ಪ್ರತಿಮಾಗಣಿ ಮಂದಿರೇ ಮಂದಿರೇ ವಂದೇ ಮಾತರಂ. ತ್ವಂ ಹಿ ಮಾತರಂ ತ್ವಂ ಹಿ ದುರ್ಗಾ ದಶಪ್ರಹರಣಕಾರಿಣಿ ಕಮಲಾ ಕಮಲದಳ ವಿಹಾರಿಣಿ ವಾಣಿ ವಿದ್ಯಾದಾಯಿನಿ ತ್ವಾಂ ನಮಾಮಿ ಕಮಲಾಂ ಅಮಲಾಂ ಅತುಲಾಂ ಸುಜಲಾಂ ಸುಫಲಾಂ ಮಾತರಂ ವಂದೇ ಮಾತರಂ. ಶ್ಯಾಮಲಾಂ ಸರಳಾಂ ಸುಸ್ಮಿತಾಂ ಭೂಷಿತಾಂ ಧರಣಿ ಭರಣಿ ಮಾತರಂ ವಂದೇ ಮಾತರಂ ವಂದೇ ಮಾತರಂ ವಂದೇ ಮಾತರಂ.
बोलो भारत माता की ವಂದೇ ವಂದೇ ವಂದೇ.
ಜೈ. ಮಾತರಂ. ಮಾತರಂ. ಮಾತರಂ.
In my world of cinema, all I had was a dream and where I wanted to be, and the will to work hard for it, real hard. And who can understand this better than Rohan Corporation? After all, it has only taken them thirty years of hard work, passion, and dedication to have built success. Rohan Corporation India Private Limited, signature of trust.
ಒಂದಾಗಿ ಒಟ್ಟಾಗಿ ಯೋಚನೆಯನ್ನ ಮಾಡಬೇಕು. ಇಡೀ ವಿಶ್ವಕ್ಕೆ ನಾಯಕತ್ವವನ್ನು ಕೊಡುವಂತಹ ಸ್ಥಾನಮಾನದಲ್ಲಿ ಭಾರತವನ್ನ ತಂದು ನಿಲ್ಲಿಸುವಂತ ಒಂದು ದೊಡ್ಡ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅನ್ನುವಂಥದ್ದನ್ನ ನೆನಪಿಸುವಂತ ಪ್ರಧಾನಿ ನಮಗಿದ್ದಾರೆ. ಎರಡು ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಕಡೆ ಹೆಜ್ಜೆ ಹಾಕ್ತಾ ಇರುವಂತ ಭಾರತ ಆತ್ಮನಿರ್ಭರತೆಯ ದಾರಿಯಲ್ಲಿ ಹೋಗಬೇಕು, ಸ್ವದೇಶಿ ಯೋಚನೆ ಮಾಡಬೇಕು, ಸ್ವದೇಶಿ ಬಳಕೆ ಮಾಡಬೇಕು, ಸ್ವದೇಶಿಯನ್ನ ಬೆಂಬಲಿಸಬೇಕು ಅನ್ನುವಂಥ ಕರೆಯನ್ನು ಕೊಟ್ಟಿರುವಂಥ ಪ್ರಧಾನಮಂತ್ರಿಗಳ ಈ ಕರೆಗೆ ಪ್ರಾಯಶಃ ಈ ನೂರೈವತ್ತನೇ ವರ್ಷಾಚರಣೆ, ವಂದೇ ಮಾತರಂನ ವರ್ಷಾಚರಣೆ ಏನಿದೆಯಾ, ನಮ್ಮೆಲ್ಲರನ್ನ ಜಾಗೃತಗೊಳಿಸುವಂತ ಕೆಲಸ, ನಮ್ಮೆಲ್ಲರನ್ನ ಮತ್ತೆ ಬಡಿದೆಬ್ಬಿಸುವಂತ ಕೆಲಸವನ್ನ ಮಾಡ್ತದೆ ಅನ್ನುವಂಥ ಆಶಯವನ್ನ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಬಂಧುಗಳೇ, ಈ ವಂದೇ ಮಾತರಂ ಈ ದೇಶದ ಪ್ರತಿಯೊಬ್ಬ ರಾಷ್ಟ್ರಭಕ್ತನಿಗೆ ಪ್ರೇರಣೆಯನ್ನು ಕೊಟ್ಟಂತ ಗೀತೆ. ನಮ್ಮ ಹಿಂದಿನ ರಾಷ್ಟ್ರಪತಿ ಆಗಿರುವಂತಹ ಅಬ್ದುಲ್ ಕಲಾಂ ಅವರು ಆ ಸಣ್ಣ ಹಳ್ಳಿಯಿಂದ ಹುಟ್ಟಿ ಮಿಸೈಲ್ ಮ್ಯಾನ್ ಆಗಿ ಗುರುತಿಸಬೇಕಾದ್ರೆ ಈ ಗೀತೆ ಅವರಿಗೆ ಪ್ರೇರಣೆಯನ್ನ ಕೊಟ್ಟದ್ದು, ವಂದೇ ಮಾತರಂ ಪ್ರೇರಣೆಯನ್ನ ಕೊಟ್ಟದ್ದು. ತಾಯಿ ಭಾರತಿಗೆ ನಮನವನ್ನು ಸಲ್ಲಿಸುವಂತ, ತಾಯಿ ಭಾರತಿಗೋಸ್ಕರ ಏನು ಕೆಲಸವನ್ನ ಮಾಡಬೇಕು, ನಾವೆಲ್ಲ ಹೇಗೆ ಒಟ್ಟಾಗಿ ಹೋಗಬೇಕು ಅನ್ನುವಂತ ಒಂದು bankimchandra Chatterjee ಅವರು ರಚಿಸಿರುವಂತ ರಾಷ್ಟ್ರೀಯ ಗೀತೆಯ ನೂರೈವತ್ತನೇ ವರ್ಷಾಚರಣೆಯನ್ನ ಭಾರತೀಯ ಜನತಾ ಪಾರ್ಟಿ ಇದೆ ದೇಶದಾದ್ಯಂತ ನೂರೈವತ್ತು ಕಡೆಗಳಲ್ಲಿ ಇವತ್ತು ಆಚರಣೆಯನ್ನ ಮಾಡ್ತಾ ಇದೆ. ಅದರಲ್ಲಿ ಒಂದು ಕೇಂದ್ರ ಮಂಗಳೂರು ಅನ್ನುವಂಥದ್ದು ಕೂಡ ನಮಗೆ ಮತ್ತೊಮ್ಮೆ ಹೆಮ್ಮೆ ಕೊಡುವಂತ ಸಂಗತಿ.
ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ರಾಷ್ಟ್ರೀಯತೆಗೆ, ಹಿಂದುತ್ವಕ್ಕೆ ಒಂದು ಪ್ರಯೋಗಶಾಲೆ ಅಂತ ಕೆಲವರು ಕರೆದ್ರೆ, ನಿಜವಾದ ಅರ್ಥದಲ್ಲಿ ಹಿಂದುತ್ವವನ್ನ ಜೀವಿಸುವಂತ, ರಾಷ್ಟ್ರೀಯತೆಯನ್ನ ಅನುಭವಿಸುವಂತ, ರಾಷ್ಟ್ರೀಯತೆಯನ್ನ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಂತ ಜನ ಇರುವಂತ ಒಂದು ವಿಶೇಷವಾದಂಥ ಪ್ರದೇಶ. ಹಾಗಾಗಿ ನಮಗೆ ವಂದೇ ಮಾತರಂ ಒಂದು ವಿಶೇಷವಾದಂಥ ಗೀತೆ, ನಮಗೆ ವಂದೇ ಮಾತರಂನ ನೂರೈವತ್ತನೇ ವರ್ಷಾಚರಣೆ ಒಂದು ವಿಶೇಷವಾದ ಸಂದರ್ಭ. ಇವತ್ತು ಈ ಕಾರ್ಯಕ್ರಮ ಒಂದು ನಿಮಿತ್ತವಾಗಿ ಇಲ್ಲಿ ಆಗಿರಬಹುದು, ಆದರೆ ಈ ಕಾರ್ಯಕ್ರಮವನ್ನ ನಮ್ಮೆಲ್ಲರ ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲೆಲ್ಲ ಆಚರಣೆ ಮಾಡುವಂತ ಕೆಲಸವನ್ನ ನಾವೆಲ್ಲ ಮಾಡಬೇಕು. ಯಾರ್ಯಾರು ಕಾರ್ಪೊರೇಟ್ಗಳಿದ್ದಾರೆ, ಯಾರ್ಯಾರು ಪದಾಧಿಕಾರಿಗಳಿದ್ದಾರೆ, ಎಲ್ಲೆಲ್ಲಿ ಅವಕಾಶ ಇದೆ ನೂರೈವತ್ತನೇ ವರ್ಷಾಚರಣೆ ಇದರ ಮಹತ್ವವನ್ನ ಪ್ರಧಾನಮಂತ್ರಿಗಳು ಒಂಬತ್ತುವರೆ ಗಂಟೆಗೆ ಕೊಡುವಂತ ಸಂದೇಶವನ್ನ ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲೆಲ್ಲ ಮಾಡಿಸಿ ಈ ರಾಷ್ಟ್ರ ಭಕ್ತಿಯ ಜಾಗರಣ ಜಾಗೃತಿಯ ಈ ಕಾರ್ಯಕ್ರಮದಲ್ಲಿ, ರಾಷ್ಟ್ರೀಯತೆಯನ್ನು ಬಡಿದೆಬ್ಬಿಸುವ ಈ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ, ರಾಷ್ಟ್ರವನ್ನು ಒಂದಾಗಿ ಕೊಂಡೋಗುವ ಕಾರ್ಯಕ್ರಮದಲ್ಲಿ, ಎಲ್ಲರನ್ನ ಒಂದಾಗಿ ಒಟ್ಟಾಗಿ ಜೋಡಿಸುವಂತ ಈ ಕಾರ್ಯಕ್ರಮದಲ್ಲಿ, ವಿಕಸಿತ ಭಾರತದ ಕಡೆಗೆ ಹೆಜ್ಜೆ ಹಾಕುವಂತ ಈ ಕಾರ್ಯ ಕಾರ್ಯಕ್ರಮದಲ್ಲಿ, ಆತ್ಮನಿರ್ಭರತೆಯನ್ನ ಸಾಧಿಸುವ ಈ ಕಾರ್ಯಕ್ರಮದಲ್ಲಿ, ಸ್ವದೇಶಿಯನ್ನ ಬೆಳೆಸುವ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಒಂದಾಗಿ ಒಟ್ಟಾಗಿ ಜೋಡಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನೂರೈವತ್ತನೇ ವರ್ಷಾಚರಣೆಯ ಈ ಶುಭಾಶಯವನ್ನ ತಮಗೆಲ್ಲರಿಗೂ ತಿಳಿಸುತ್ತಾ, ಮತ್ತೊಮ್ಮೆ ವಂದೇ ಮಾತರಂ ನಮ್ಮೆಲ್ಲರಲ್ಲೂ ದೇಶಭಕ್ತಿಯ ಜಾಗೃತಿಯನ್ನ ಮಾಡಲಿ, ದೇಶಕ್ಕೋಸ್ಕರ ಕೆಲಸ ಮಾಡುವ.
ಒಂದೇ ಒಂದೇ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ವತಿಯಿಂದ ಇವತ್ತು ಆಯೋಜನೆಗೊಂಡಿರುವಂತಹ ಈ ವಂದೇ ಮಾತರಂ ವಂದೇ ಮಾತರಂನ ನೂರ ಐವತ್ತನೇ ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವೇದಿಕೆಯಲ್ಲಿರುವ ನಮ್ಮೆಲ್ಲರ ಪ್ರೀತಿಯ ಜನಪ್ರಿಯ ಲೋಕಸಭಾ ಸದಸ್ಯರು, ರಾಜ್ಯ ಬಿಜೆಪಿಯ ಕಾರ್ಯದರ್ಶಿ ಆಗಿರುವ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರೇ, ನಮ್ಮ ರಾಜ್ಯದ ನೂರ ಐವತ್ತನೇ ವರ್ಷದ ವಂದೇ ಮಾತರಂನ ರಾಜ್ಯ ಸಂಚಾಲಕಿ ಆಗಿರುವಂಥ ಶ್ಯಾಮಲಾ ಕುಂದರ್ ಅವರೇ, ನಮ್ಮೆಲ್ಲರ ಪ್ರೀತಿಯ ಶಾಸಕರಾದ ಸನ್ಮಾನ್ಯ ಭರತ್ ಶೆಟ್ಟಿ ಅವರೇ, ವೇದವ್ಯಾಸ್ ಕಾಮತ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದ ಪ್ರತಾಪ್ ಸಿಂಹನಾಯಕ್ ಅವರೇ, ಜಿಲ್ಲಾ ಕಾರ್ಯದರ್ಶಿ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮತ್ತು ನಮ್ಮೆಲ್ಲರ ಪ್ರೀತಿಯ ವಿಧಾನ ಪರಿಷತ್ ಸದಸ್ಯರಾದ ಕಿಶೋರ್ ಕುಮಾರ್ ಅವರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಹಿರಿಯರಾದ ಮೋನಪ್ಪ ಭಂಡಾರಿ ಅವರೇ, ನಮ್ಮ ಬಾಲಕೃಷ್ಣ ಭಟ್ರೆ, ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರೇ, ನಿತಿನ್ ಕುಮಾರ್ ಅವರೇ, ರವಿಶಂಕರ್ ಅವರೇ, ಸೇರಿರುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ನಾನು ವಿಶೇಷವಾಗಿ ಕರ್ನಾಟಕದ ಬಿಜೆಪಿ ಅಧ್ಯಕ್ಷರಿಗೆ ಮತ್ತು ಬಿಜೆಪಿಯ ಸಮಿತಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ದಕ್ಷಿಣ ಕನ್ನಡ ಜಿಲ್ಲೆ ರಾಷ್ಟ್ರ ಪ್ರೇಮ ಮತ್ತು ರಾಷ್ಟ್ರೀಯತೆಗೆ ಒತ್ತು ಕೊಟ್ಟಂತ ಒಂದು ಮಹತ್ವ ಮಹತ್ವದ ಜಿಲ್ಲೆ. ಆ ಕಾರಣಕ್ಕೋಸ್ಕರ ದಕ್ಷಿಣ ಕನ್ನಡ ಜಿಲ್ಲೆಗೆ ವಿಶೇಷವಾಗಿ ಈ ಒಂದು ವಂದೇ ಮಾತರಂನ ಈ ಕಾರ್ಯಕ್ರಮವನ್ನು ದಕ್ಷಿಣ ಕನ್ನಡ ಜಿಲ್ಲೆಗೆ ಕೊಟ್ಟದಕ್ಕೆ ವಿಶೇಷವಾಗಿ ವಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಸಾವಿರ ಎರಡು ಸಾವಿರದ ಇಪ್ಪತ್ತೈದು ನಮ್ಗೆಲ್ರಿಗೂ ಅತ್ಯಂತ ಸಂತೋಷದ ಮತ್ತು ಸಂಭ್ರಮದ ವರ್ಷ. ಯಾಕೆಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ಗೆ ಶತಾಬ್ದಿ ವರ್ಷ ಆದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಕೂಡ ಈ ಒಂದು ವರ್ಷ ಶತಾಬ್ದಿ ವರ್ಷ. ಜೊತೆಗೆ ತಾಯಿ ನೆಲಕ್ಕೆ ಗೌರವ ತಂದು ಕೊಟ್ಟಂತ, ಸ್ವಾತಂತ್ರ್ಯದ ಹೋರಾಟಕ್ಕೆ ಕಿಚ್ಚು ಕೊಟ್ಟಂತ, ರಾಷ್ಟ್ರ ಪ್ರೇಮಕ್ಕೆ ಇಡೀ ಶಕ್ತಿ ಕೊಟ್ಟಂತ ವಂದೇ ಮಾತರಮನ ಈ ನೂರ ಐವತ್ತನೇ ವರ್ಷ ಕೂಡ ನಮಗೆ ಸಂಭ್ರಮದ ವರ್ಷ ಆಗಿದೆ. ಈ ಕಾರಣಕ್ಕೋಸ್ಕರ ಇವತ್ತು ಇಲ್ಲಿ ಈ ಕಾರ್ಯಕ್ರಮ ಆದ್ರೆ ಮತ್ತೆ ಕಲ್ಲಡ್ಕದಲ್ಲಿ ವಿದ್ಯಾರ್ಥಿಗಳ ಮುಖಾಂತರ ಈ ಸಂಭ್ರಮಾಚರಣೆ ಆಗ್ಲಿಕ್ಕಿದೆ. ನನ್ಗೆ ಅನಿಸುದು ನೂರ ಐವತ್ತು ಕಡೆ ಇವತ್ತು ದೇಶದ ನೂರ ಐವತ್ತು ಕಡೆ ನೂರೈವತ್ತು ಜಿಲ್ಲೆಗಳಲ್ಲಿ ವ್ಯವಸ್ಥಿತವಾದ ನಮ್ಮ ಪಾರ್ಟಿಯ ಮುಖಾಂತರ ಈ ಒಂದು ವಂದೇ ಮಾತರಂನ ಗೀತೆಯನ್ನು ಹಾಡುವುದರ ಮುಖಾಂತರ ಸಂಭ್ರಮ ಆಚರಣೆ ಮಾಡ್ತಾರೆ. ಈಗಾಗಲೇ ಸಂ ಸಂಸದರು ಉಲ್ಲೇಖ ಮಾಡಿದ ರೀತಿಯಲ್ಲಿ ಪ್ರಧಾನಮಂತ್ರಿಗಳೇ ನೇರವಾಗಿ ಈ ಒಂದು ವಂದೇ ಮಾತರಂನ ಗೀತೆಯನ್ನ ಇಡೀ ದೇಶದಲ್ಲಿ ಹಾಡುವುದಕ್ಕೆ ಸ್ಫೂರ್ತಿ ಕೊಟ್ಟಿರುವಂತದ್ದು ಕೂಡ ನಮ್ಗೆಲ್ಲರ ಅತ್ಯಂತ ಸಂತೋಷದ ಸಂಗತಿ ಮತ್ತು ಸಂಭ್ರಮದ ಸಂಗತಿ. ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಬಿಜೆಪಿ ಮತ್ತು ಶಾಲೆ ಹಲವಾರು ಶಾಲೆಗಳಲ್ಲಿ ಕೂಡ ಈ ಒಂದು ರಾಷ್ಟ್ರಭಕ್ತಿಯ ವಂದೇ ಮಾತರಮನ್ನು ಹಾಡುವುದರ ಮುಖಾಂತರ ಈ ವಂದೇ ಮಾತರಮನ ಮಹತ್ವವನ್ನ ಎಲ್ಲ ಜನಮಾನಸಕ್ಕೆ ತಿಳಿಸುವಂತ ಕೆಲಸವನ್ನ ಈ ಜಿಲ್ಲೆ ಮತ್ತು ರಾಜ್ಯ ರಾಷ್ಟ್ರದಲ್ಲಿ ಮಾಡ್ತಾರೆ. ಈ ಒಂದು ರಾಷ್ಟ್ರಭಕ್ತಿಯ ಒಂದೇ ವಂದೇ ಮಾತರಮನ್ನ ಬಂಕಿಂ ಚಟರ್ಜಿ ಅವರು ಈ ಒಂದು ಸಾಹಿತ್ಯ ನೀಡಿದ್ರೆ, ರವೀಂದ್ರನಾಥ್ ಠಾಗೂರ್ ಅವರು ಈ ಒಂದು ಸ್ವರವನ್ನ ಕೊಟ್ಟಿರುವಂತ ಈ ಒಂದು ವಂದೇ ಮಾತರಂ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಐವತ್ತರಲ್ಲಿ ಜನವರಿ ಇಪ್ಪತ್ನಾಲ್ಕರಂದು ರಾಷ್ಟ್ರಪತಿ ಆಗಿರುವಂತ ಆಗಿನ ರಾಷ್ಟ್ರಪತಿ ಪ್ರಥಮ ರಾಷ್ಟ್ರಪತಿ ಆಗಿರುವಂತ ಬಾಬು ರಾಜೇಂದ್ರ ಪ್ರಸಾದ್ ಅವರು ವಂದೇ ಮಾತರಮನ್ನ ರಾಷ್ಟ್ರದ ಗೀತೆ ಎನ್ನುವ ಎನ್ನುವುದನ್ನ ಈ ದೇಶದಲ್ಲಿ ಘೋಷಣೆ ಮಾಡಿದ್ರು. ಆನಂತರ ರಾಷ್ಟ್ರಭಕ್ತಿ, ರಾಷ್ಟ್ರದ ಮೇಲೆ ಪ್ರೇಮವಿರುವಂತ ಎಲ್ಲರೂ ಈ ಒಂದು ಗೀತೆಯನ್ನು ಹಾಡುವುದರ ಮುಖಾಂತರ ಈ ಒಂದು ರಾಷ್ಟ್ರಕ್ಕೆ ಶಕ್ತಿಯನ್ನ, ಗೌರವ ತರುವಂತ ಕೆಲಸ ಕಾರ್ಯವನ್ನ ನಿರಂತರವಾಗಿ ಈ ದೇಶದ ಜನರು ಮಾಡಿಕೊಂಡು ಬಂದಿದ್ದಾರೆ. ಇವತ್ತು ಈ ಜಿಲ್ಲೆಯಲ್ಲಿ ಕೂಡ ಈ ಒಂದು ವಂದೇ ಮಾತರಮನ್ನು ಹಾಡುವುದರ ಮುಖಾಂತರ ನಾವೆಲ್ಲ ಸಂಭ್ರಮವನ್ನು ಆಚರಣೆ ಮಾಡುವ. ನಮ್ಮ ಕಾರ್ಮಿಕರು ಹೇಳ್ತಾ ಇದ್ರು, ಇವತ್ತಿನಿಂದ ಎಲ್ಲರೂ ಕೂಡ ನಮಸ್ಕಾರ ಮತ್ತೆ ಇನ್ನೊಂದು ಹೇಳೋದಕ್ಕಿಂತ ಒಂದು ಒಂದಷ್ಟು ದಿನ ವಂದೇ ಮಾತರಂ ಎದುರು ಸಿಕ್ಕಿದಾಗ ವಂದೇ ಮಾತರಂ ಅಂತ ಹೇಳ್ಬೇಕು ಅಂತ ಹೇಳಿದ್ರು. ನಾನು ಕೂಡ ವಿನಂತಿ ಮಾಡುದು, ನಾವು ಪೂರ್ತಿಯಾಗಿ ಎಲ್ಲರೂ ಕೂಡ ಇವತ್ತು ಎಲ್ಲರೂ ಕೂಡ ಯಾರ್ಯಾರು ಸಿಗ್ತಾರೆ ಅವಾಗ ವಂದೇ ಮಾತರಂ ಅಂತ ನಾವೆಲ್ಲ ಉದ್ಘೋಷ ಮಾಡಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಈ ಕಾರ್ಯಕ್ರಮ.
ವಂದೇ.
ಇದೀಗ.